ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ರಾಮ ಮಂದಿರ ಉದ್ಘಾಟನೆ ಆಗಿದೆ. ಕೋಟ್ಯಂತರ ಮಂದಿ ಆ ಅದ್ಭುತ ಕ್ಷಣಗಳಿಗೆ ಸಾಕ್ಷಿಯಾದ ನಮ್ಮ ಜೀವನ ಸಾರ್ಥಕವಾಯಿತು ಅಂತ ಹೇಳ್ತಾ ಇದ್ರೆ, ಇನ್ನೊಂದಷ್ಟು ಮಂದಿ ರಾಮ ಮಂದಿರದ ಉದ್ಘಾಟನೆ ಅನ್ನೋದು ರಾಜಕೀಯ ಪ್ರೇರಿತ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ರಾಮ ಮಂದಿರದ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿವೆ. ರಾಮ ಮಂದಿರವನ್ನ ಸಾಕಷ್ಟು ಪಕ್ಷಗಳು ವಿರೋಧ ಕೂಡ ಮಾಡಿವೆ. ಈಗ ಆ ಪಟ್ಟಿಗೆ ಸೇರ್ಪಡೆ ಆಗ್ತಾ ಇರೋದು dmk. ಈ dmk ಪಕ್ಷ ರಾಮನ ಅಸ್ತಿತ್ವವನ್ನೇ ಪ್ರಶ್ನಿಸಿದ್ದಂಥ ಪಕ್ಷ. ಈ ಹಿಂದೆ ಸೇತು ಸಮುದ್ರಂ ಯೋಜನೆಯನ್ನ ಮಾಡೋದಕ್ಕೆ UPA ಸರ್ಕಾರ ಹೊರಟಾಗ ಅದಕ್ಕೆ bjp ವಿರೋಧವನ್ನ ವ್ಯಕ್ತಪಡಿಸಿತ್ತು. ಆಗ ಅಂದಿನ dmk ಮುಖ್ಯಸ್ಥರಾದ ಕರುಣಾನಿಧಿ ರಾಮ ಯಾವಾಗ ಬದುಕಿದ್ದ, ಅವನು ಯಾವ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದಿ ಸೇತುವೆಯನ್ನ ಕಟ್ಟಿದ್ದ ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗಿತ್ತು. ಈಗ ಅಂಥದ್ದೇ ಪರಿಸ್ಥಿತಿ ಬಂದಿದೆ. ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ tamilnadu ಮುಖ್ಯಮಂತ್ರಿ MK Stalin Rama ಮಂದಿರದ ವಿಷಯದಲ್ಲಿ bjpಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಏನಿದು ಹೊಸ ತಗಾದೆ? dmkಗೆ ರಾಮ ಮಂದಿರದ ಬಗ್ಗೆ ಅಷ್ಟೊಂದು ಒಲವಿಲ್ಲ ಯಾಕೆ? ಪ್ರಧಾನಿ modi ಹಾಗೂ bjpಯನ್ನು ವಿರೋಧಿಸೋದ್ರಿಂದ dmkಗೆ ಆಗುವ ಲಾಭಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ದೆಹಲಿಯ ಆಳ್ವಿಕೆಯನ್ನು ವಿರೋಧಿಸಿ ಅಸ್ತಿತ್ವಕ್ಕೆ ಬಂದಿದ್ದೇ ದ್ರಾವಿಡ ಪಕ್ಷಗಳು. ಈ ಹಿಂದೆ ಹಿಂದಿ ಹೇರಿಕೆಯಂತ ವಿಷಯಗಳನ್ನು ವಿರೋಧಿಸ್ತಾ ಪೆರಿಯಾರ್ ರಾಮಸ್ವಾಮಿಯವರ ಸಿದ್ಧಾಂತಗಳನ್ನು ನಂಬಿದ್ದ tamilnadu ಇನ ನಾಯಕರು congress ವಿರುದ್ಧ dmk ಪಕ್ಷವನ್ನು ಹುಟ್ಟುಹಾಕಿದ್ರು. ಅಣ್ಣಾದುರೈ ಆ ಪಕ್ಷವನ್ನು ಮುನ್ನಡೆಸಿ ಒಮ್ಮೆ ಮುಖ್ಯಮಂತ್ರಿ ಕೂಡ ಆದರು. ಆ ಬಳಿಕ ಅವರ ನಿಧನ ನಂತರ ಕರುಣಾನಿಧಿ ಅವರ ಕೈಗೆ dmk ಪಕ್ಷ ಸಿಕ್ತು. ಅಲ್ಲಿ ಕರುಣಾನಿಧಿ congress ನ ವಿರೋಧ ಮಾಡ್ತಲೇ tamilnadu ಇನಲ್ಲಿ ರಾಜಕಾರಣವನ್ನ ಮಾಡ್ತಾ ಬಂದ್ರು. ಹೀಗಿರುವಾಗಲೇ tamilnadu ಇನ ಅಂದಿನ ಮುಖ್ಯಮಂತ್ರಿ ಕರುಣಾನಿಧಿ ಪಕ್ಷಕ್ಕೆ ಸೇರಿದ ಹಣವನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಅನುಮಾನ MG Ramachandran ಅವರಿಗೆ ಬಂತು. ಈ ವಿಷಯದಲ್ಲಿ ಅವರು ಲೆಕ್ಕಾಚಾರವನ್ನ ಕೇಳೋದಕ್ಕೆ ಶುರು ಮಾಡಿದ್ರು. ಇದು ಕರುಣಾನಿಧಿ ಮತ್ತು ರಾಮಚಂದ್ರನ್ ಅವರ ನಡುವೆ ಭಿನ್ನಾಭಿಪ್ರಾಯವನ್ನ ಮೂಡಿಸ್ತು. ಈ ಕಾರಣದಿಂದಲೇ MGR ಅವರನ್ನ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿದ್ರು. ಅಲ್ಲಾದ ಅವಮಾನ ಮುಂದಿನ ಚುನಾವಣೆಯ ನಂತರ ಕರುಣಾನಿಧಿ ಅವರ ಪಕ್ಷವನ್ನ ಸತತ 3 ಬಾರಿ ಅಧಿಕಾರದಿಂದ ದೂರ ಇಟ್ಟಿತ್ತು. ಅದಕ್ಕೆ ಕಾರಣವಾಗಿದ್ದು MGR ಹಾಗೂ ಅವರು ಕಟ್ಟಿದ್ದ ಅಣ್ಣಾ dmk. ಹೌದು, 1972ರ ಅಕ್ಟೋಬರ್ 17ರಂದು ಮದುರೈನಲ್ಲಿ ಸ್ಥಾಪನೆಯಾದ ಆಲ್ india ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ DMKಯನ್ನ ಅಧಿಕಾರದಿಂದ ದೂರ ಇಡೋದಕ್ಕೆ ಶುರು ಮಾಡ್ತು. MG Ramachandran ಅವರು ಬದುಕಿರುವವರೆಗೂ ಅವರ ಪಕ್ಷಕ್ಕೆ ಸೋಲುಂಟಾಗಲೇ ಇಲ್ಲ. ಯಾಕೆಂದರೆ 1977ರಲ್ಲಿ ನಡೆದ ಚುನಾವಣೆಯಲ್ಲಿ MGR ಅವರ ಪಕ್ಷ ಕಮ್ಯುನಿಸ್ಟ್ ಪಕ್ಷಗಳ ಜೊತೆ ಒಪ್ಪಂದ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಿತು. ಆ ಚುನಾವಣೆಯಲ್ಲಿ aiadmk ಒಕ್ಕೂಟಕ್ಕೆ ಒಟ್ಟು 144 ಸ್ಥಾನಗಳು ಸಿಕ್ಕಿದ್ವು. ಅಣ್ಣಾ dmk ಒಂದೇ 130 ಸ್ಥಾನಗಳನ್ನು ಪಡೆದಿತ್ತು. ಅಲ್ಲಿ MGR ಅವರ ಪಕ್ಷ ಬಹುಮತವನ್ನು ಪಡೆದಿದ್ರು ಕೂಡ ಮಿತ್ರ ಪಕ್ಷಗಳನ್ನು ಬಿಟ್ಟುಕೊಡ್ಲಿಲ್ಲ. ಆ ಬಳಿಕ 1980ರಲ್ಲಿ ನಡೆದ ಚುನಾವಣೆಯಲ್ಲಿ aiadmk ಒಕ್ಕೂಟ ತನ್ನ ಸ್ಥಾನಗಳನ್ನು 144ರಿಂದ 162ಕ್ಕೆ ಹೆಚ್ಚಿಸಿಕೊಳ್ತು. ಇನ್ನು 1984ರ ಡಿಸೆಂಬರ್ನಲ್ಲಿ ನಡೆದ ಚುನಾವಣೆಯಲ್ಲಿ ಈ ಒಕ್ಕೂಟ ಒಡೆದು ಹೋಯಿತು. ಅಲ್ಲಿ MGR ಜೊತೆಗಿದ್ದ ಕಮ್ಯುನಿಸ್ಟರು dmk ಜೊತೆ ಸೇರಿದ್ರು. ಆದರೆ congress ಪಕ್ಷ DMKಯನ್ನು ಬಿಟ್ಟು MGR ಜೊತೆ ಕೈ ಜೋಡಿಸ್ತು. ಹೀಗಾಗಿ 1984ರಲ್ಲಿ ನಡೆದ ಚುನಾವಣೆಯಲ್ಲಿ aiadmk ಒಕ್ಕೂಟ 195 ಸ್ಥಾನಗಳನ್ನು ಪಡೆದು ಅಧಿಕಾರಕ್ಕೆ ಏರ್ತು. ಅಲ್ಲಿಂದ MGR ಸಾಯೋವರೆಗೂ ಅಂದರೆ 1987ರವರೆಗೂ aiadmk Karunanidhi ಅವರ dmk ಪಕ್ಷ ತಲೆ ಎತ್ತೋದಕ್ಕೂ ಕೂಡ ಬಿಟ್ಟಿರಲಿಲ್ಲ. ಆದರೆ MGR ವಿಧಿವಶವಾದ ನಂತರ ಅಣ್ಣಾ dmk ಪಕ್ಷದಲ್ಲಿ ಉಂಟಾದ ಆಂತರಿಕ ಕಚ್ಚಾಟಗಳು ಮುಂದೆ ನಡೆದ ಚುನಾವಣೆಯಲ್ಲಿ dmk ಪಕ್ಷವನ್ನು ಅಧಿಕಾರಕ್ಕೆ ಏರುವಂತೆ ಮಾಡ್ತು. ಆ ನಂತರ ನಡೆದಿದ್ದೆ ಜಯಲಲಿತಾ ಮತ್ತು ಕರುಣಾನಿಧಿ ಅವರ ನಡುವಿನ ಸಂಘರ್ಷ. ಇಲ್ಲಿ dmk ಮತ್ತು bjp ಬಗ್ಗೆ ಹೇಳೋ ಸಂದರ್ಭದಲ್ಲಿ ದ್ರಾವಿಡ ಪಕ್ಷಗಳ ಬಗ್ಗೆ ಇಷ್ಟೊಂದು ಮಾಹಿತಿ ಯಾಕೆ ಅಂತ ನಿಮ್ಗನ್ನಿಸ್ಬೋದು. ಗೆಳೆಯರೆ, ಈ ದ್ರಾವಿಡ ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳನ್ನ ವಿರೋಧ ಮಾಡ್ತಾ ತಮ್ಮ ಅಸ್ತಿತ್ವವನ್ನು ಕಂಡುಕೊಂಡಿದ್ವು. ಆ ಬಳಿಕ ಅಧಿಕಾರಕ್ಕಾಗಿ ಮತ್ತೆ ರಾಷ್ಟ್ರೀಯ ಪಕ್ಷಗಳ ಜೊತೆ ಕೈ ಜೋಡಿಸಿನೇ ಚುನಾವಣೆಗಳನ್ನು ಎದುರಿಸಿದ್ವು. ಅದು ತಮಿಳುನಾಡಿನಲ್ಲಿ ಕಮಲ ಪಕ್ಷದ ಜೊತೆ ಚುನಾವಣೆಯನ್ನು ಕೂಡ ಎದುರಿಸಿತ್ತು. ಹಾಗೇನೆ ಜಯಲಲಿತಾ ಅವರ ಅಣ್ಣಾ dmk Congress ಪಕ್ಷದ ಜೊತೆ ಕೂಡ ಚುನಾವಣೆಯನ್ನ ಎದುರಿಸಿತ್ತು. ಆ ಬಳಿಕ ಎರಡು ಕೂಡ ತಮ್ಮ ಕೂಟಗಳನ್ನ ಬದಲಾಯಿಸಿಕೊಂಡ್ವು. ಜಯಲಲಿತಾ ಅವರ aiadmk bjp ಜೊತೆ ಸೇರಿದ್ರೆ ಕರುಣಾನಿಧಿ ಅವರ dmk Congress ಪಕ್ಷದ ಜೊತೆ ಕೈ ಜೋಡಿಸ್ತು. ಅಧಿಕಾರ ಅಂತ ಬಂದಾಗ ಎಲ್ಲವೂ ಚಂದ. ಸೊ ಇಲ್ಲಿ ಮೈತ್ರಿ ಮತ್ತು ವಿರೋಧ ಎರಡೂ ಕೂಡ ಅಧಿಕಾರಕ್ಕಾಗಿ ಮತ್ತು ತಮ್ಮ ತಮ್ಮ ಲಾಭಗಳಿಗಾಗಿ. ಈಗ ಕೇಂದ್ರದಲ್ಲಿನ ಸರ್ಕಾರವನ್ನ ವಿರೋಧಿಸುವ ಜಾಗದಲ್ಲಿ dmk ನಿಂತಿದೆ. ಯಾಕೆಂದ್ರೆ ಅವರು ಈಗ indi ಮೈತ್ರಿಕೂಟದಲ್ಲಿದ್ದಾರೆ, bjp ಅವರ ಪ್ರಮುಖ ಎದುರಾಳಿ. ಈ ಕಾರಣದಿಂದ dmk ಪಕ್ಷ bjp ಹಾಗೂ ಅದರ ಸಿದ್ಧಾಂತಗಳನ್ನ ವಿರೋಧಿಸ್ತಾ ಬರ್ತಾ ಇದೆ. ಇಲ್ಲಿ dmk ನಾಯಕ ಹಾಗೂ ತಮಿಳುನಾಡಿನ ಮುಖ್ಯಮಂತ್ರಿ MK Stalin ಸದ್ಯ ರಾಮ ಮಂದಿರದ ವಿಷಯದಲ್ಲಿ ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅದರಲ್ಲೂ tamilnadu ಬಿಜೆಪಿಗೆ ಅಣ್ಣಾಮಲೈ ಅಧ್ಯಕ್ಷರಾದ ನಂತರ ಅಲ್ಲಿ bjp ಹೋಗ್ತಿರೋ ಫೋರ್ಸ್ ಜೋರಾಗಿದೆ. ಇಷ್ಟು ದಿನ ಪ್ರಾದೇಶಿಕ ಪಕ್ಷಗಳ ಜೊತೆ ಕೈಜೋಡಿಸಿದ್ದ bjp ಈಗ ಅಣ್ಣಾ dmk ಜೊತೆಗಿನ ಸಂಬಂಧವನ್ನು ಕೂಡ ಕಡಿದುಕೊಂಡಿದೆ. ಸೊ ಮುಂದೆ bjp ತಮಗೆ ಎದುರಾಳಿ ಆಗಬಹುದು ಅನ್ನೋ ಭಯ DMKಗಂತೂ ಇದೆ. ಹೀಗಾಗಿನೇ ಸ್ಟಾಲಿನ್ ಬಿಜೆಪಿಯನ್ನ ಇಷ್ಟೊಂದು ವಿರೋಧಿಸ್ತಾ ಇದ್ದಾರೆ. ಈಗ bjp ಹಾಗೂ modi ವಿರುದ್ಧ ಹರಿಹಾಯ್ತಾ ಇರೋ ಸ್ಟಾಲಿನ್ ರಾಮ ಮಂದಿರ ಕಟ್ಟಿಸೋದು, ಪೊಂಗಲ್ ಆಚರಿಸೋದ್ರಿಂದ ತಮಿಳುನಾಡಿನಲ್ಲಿ ಬಿಜೆಪಿಗೆ ವೋಟ್ ಬೀಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೇಲಂನಲ್ಲಿ ನಡೆದ dmk ಪಕ್ಷದ ಯೂತ್ ವಿಂಗ್ನ ರಾಜ್ಯ ಮಟ್ಟದ ಕಾನ್ಫರೆನ್ಸ್ನಲ್ಲಿ ಮಾತಾಡ್ತಾ bjp ವಿರುದ್ಧ ವಾಕ್ಪ್ರಹಾರ ನಡೆಸಿದ್ದಾರೆ. ಕಳೆದ ಬಾರಿ ಮಿಚಾಂಗ್ ಚಂಡಮಾರುತದಿಂದಾಗಿ ತಮಿಳುನಾಡಿಗೆ 37,000 ಕೋಟಿ ರೂಪಾಯಿ ನಷ್ಟ ಆಗಿತ್ತು. ಕೇಂದ್ರ ಸರ್ಕಾರ ಮಾತ್ರ ಇಲ್ಲಿವರೆಗೂ ಒಂದೇ ಒಂದು ರೂಪಾಯಿನ ಕೊಟ್ಟಿಲ್ಲ. ಪ್ರಧಾನಮಂತ್ರಿ, ವಿತ್ತ ಸಚಿವೆ, ರಕ್ಷಣಾ ಮಂತ್ರಿ ಎಲ್ಲರೂ ಬಂದು ಹೋಗಿದ್ದಾರೆ, ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇದುವರೆಗೆ ಒಂದೇ ಒಂದು ರೂಪಾಯಿಯನ್ನ ಕೊಟ್ಟಿಲ್ಲ. ಕೇವಲ ಪೊಂಗಲ್ ಆಚರಿಸಿ ತಿರುಕ್ಕುಳ್ಳಾರ್ ಅವರ ವಚನಗಳನ್ನ ವಾಚಿಸಿದ್ರೆ ಇಲ್ಲಿನ ಜನ ಮಾರು ಹೋಗ್ತಾರೆ ಅಂತ bjp ಭಾವಿಸಿದಂತಿದೆ. ಆದರೆ ಇಲ್ಲಿವರೆಗೆ bjpಗೆ ತಮಿಳುನಾಡೇ ಬೇರೆ, ಇಲ್ಲಿನ ಜನರ ಮನಸ್ಥಿತಿಯೇ ಬೇರೆ ಅನ್ನೋದು ಅರ್ಥವೇ ಆಗಿಲ್ಲ ಅಂತ ಸ್ಟಾಲಿನ್ bjpಯ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಪ್ರಧಾನಿ modi ವಿರುದ್ಧ ರಾಜಕೀಯ ದಾಳಿಯನ್ನ ಮುಂದುವರಿಸಿದ್ದ ಸ್ಟಾಲಿನ್, modi 2 ಬಾರಿ ಪ್ರಧಾನಿಯಾಗಿದ್ದಾರೆ, ಆದರೆ 2 ಬಾರಿಯೂ ತಮಿಳುನಾಡಿನ ಜನ ಅವರನ್ನ ವಿರೋಧಿಸಿದ್ದಾರೆ. ಹೀಗಾಗಿ ಈ ಬಾರಿ ಅವರನ್ನ ಕೇವಲ ತಮಿಳುನಾಡಿನ ಜನ ಅಲ್ಲ, ಇಡೀ ದೇಶದ ಜನ ತಿರಸ್ಕರಿಸ್ತಾರೆ ಅಂತ ಭವಿಷ್ಯವನ್ನು ಕೂಡ ಹೇಳಿದ್ದಾರೆ. ಇನ್ನು dmk ಪಕ್ಷ ಸಾಮಾಜಿಕ ನ್ಯಾಯ, ಸಮಾನತೆ, ಸ್ವಾಭಿಮಾನ, ಸಹೋದರತೆ, ರಾಜ್ಯಗಳ ಹಕ್ಕುಗಳು, ಭಾಷೆ, ರಾಷ್ಟ್ರೀಯತೆ ಇಂತಹ ನೀತಿಗಳ ಮೇಲೆ ಸ್ಥಾಪಿತವಾಗಿರುವಂತಹ ಪಕ್ಷ. ಅದನ್ನ ರಕ್ಷಿಸುವ ನಿಟ್ಟಿನಲ್ಲಿ ನಾವು ಎಂದಿಗೂ ಹಿಂದೆ ಸರಿಯೋದಿಲ್ಲ. ಫ್ಯಾಸಿಸ್ಟ್ bjp ಸರ್ಕಾರವು ನಮ್ಮ ಭಾಷೆ, ಸಂಸ್ಕೃತಿ ಮತ್ತು ಅಸ್ಮಿತೆಯನ್ನು ನಾಶ ಮಾಡಲು ಯತ್ನಿಸ್ತಾ ಇದೆ ಅಂತ ಸ್ಟಾಲಿನ್ ಹೇಳಿದ್ದಾರೆ. ಇಲ್ಲಿ ಸ್ಟಾಲಿನ್ ಈ ಬಾರಿ aiadmkಯನ್ನು ಬಿಟ್ಟು ನೇರವಾಗಿ bjpಯ ವಿರುದ್ಧ ಮುಗಿಬೀಳ್ತಾ ಇರೋದು ತಮಿಳುನಾಡಿನಲ್ಲಿನ ಮತಧ್ರುವೀಕರಣದ ಭಾಗ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಾರಿ ಕೂಡ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋದ್ರ ಕಡೆಗೆ ಗಮನ ಹರಿಸಿರುವ dmk ಒಂದು ವೇಳೆ ತಾನಂದುಕೊಂಡಿರೋದನ್ನ ಸಾಧಿಸಿದ್ದೇ ಆದರೆ ಮುಂದಿನ ಬಾರಿ ಕೇಂದ್ರದಲ್ಲಿ ರಚನೆಯಾಗುವ ಸರ್ಕಾರದಲ್ಲಿ ಭಾಗಿಯಾಗುವ ಸಾಧ್ಯತೆಯನ್ನ ತೆರೆದಿಟ್ಟುಕೊಂಡಿದೆ. ನಿಮಗೆ ಗೊತ್ತಿರಲಿ, ಈ ತಮಿಳುನಾಡಿನ ಪ್ರಾದೇಶಿಕ ಪಕ್ಷಗಳು ಒಂದು ರೀತಿ ಸೂರ್ಯಕಾಂತಿ ಹೂ ಇದ್ದಂಗೆ. ಯಾಕೆ ಹೀಗೆ ಅಂತ ಅಂದ್ರೆ, bjp ಹಾಗೂ ಪ್ರಧಾನಿ modi ತುಂಬಾನೇ ವಿರೋಧಿಸುವ ಸ್ಟಾಲಿನ್ ಇತ್ತೀಚೆಗೆ ಚೆನ್ನೈನಲ್ಲಿ ನಡೆದ ಕ್ರೀಡಾಕೂಟದ ಉದ್ಘಾಟನೆಯನ್ನ ಪ್ರಧಾನಿ modi ಮಾಡಿಸಿದ್ದಾರೆ. ಅಲ್ಲಿಗೆ ಪ್ರಧಾನಿಯವರನ್ನ ಆಹ್ವಾನಿಸುವ ನಿಟ್ಟಿನಲ್ಲಿ ಅವರ ಮಗ ಹಾಗೂ ತಮಿಳುನಾಡಿನ ಕ್ರೀಡಾ ಸಚಿವ ಉದಯನಿಧಿ ಸ್ಟಾಲಿನ್ ಅವರನ್ನೇ ದೆಹಲಿಗೆ ಕಳಿಸಿದ್ರು. ಆ ಮೂಲಕ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ NDA ಮೈತ್ರಿಕೂಟಕ್ಕೆ ಸ್ವಲ್ಪ ಸೀಟುಗಳೇನಾದರೂ ಕಡಿಮೆ ಬಿದ್ದರೆ ಅಲ್ಲಿ ವ್ಯಾಪಾರ ಮಾಡಿಕೊಳ್ಳೋದಕ್ಕೆ dmk ಸಿದ್ಧ ಆದಂತಿದೆ. ಹಾಗಲ್ಲದೆ ಒಂದು ವೇಳೆ ಕೇಂದ್ರದಲ್ಲಿ bjp ನೇತೃತ್ವದ ಸರ್ಕಾರ ಬಹುಮತವನ್ನು ಪಡೆದು ಅಧಿಕಾರಕ್ಕೆ ಬಂದಿದ್ದೇ ಆದರೆ ತಮ್ಮ ವಿರುದ್ಧ ಇರುವಂತಹ ಭ್ರಷ್ಟಾಚಾರದ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತನಿಖೆಗಳು, ರೈಡುಗಳು ಆಗದಾಗೆ ಶೀಲ್ಡ್ ಹಾಕೊಳ್ಳುವ ಪ್ರಯತ್ನವನ್ನ ಸ್ಟಾಲಿನ್ ನಡೆಸಿದ್ದಾರೆ. ಇದು ಗೆಳೆಯರೆ, modi ಹಾಗೂ bjpಯ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇರುವಂತಹ tamilnadu ಮುಖ್ಯಮಂತ್ರಿ ಸ್ಟಾಲಿನ್ ಅವರ ತಂತ್ರಗಾರಿಕೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.